ನಮಸ್ತೆ ಸ್ನೇಹಿತರೆ, ವಾಮನ ತ್ರಿವಿಕ್ರಮ ಚಾನಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಯಾವಾಗ ಭೂಮಿಯಲ್ಲಿ ಅಧರ್ಮ ಹೆಚ್ಚಾಗಿ ಧರ್ಮಕ್ಕೆ ಹಾನಿಯಾಗುತ್ತೋ ಆಗ ಸ್ವಯಂ ಭಗವಂತ ಅಥವಾ ದೇವತೆಗಳು ಅವತರಿಸಿ ಬಂದು ಅಧರ್ಮೀಯರನ್ನು ಸಂಹರಿಸಿ ಧರ್ಮವನ್ನು ಭೂಮಿಯಲ್ಲಿ ಮರುಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ಧರ್ಮವನ್ನು ರಕ್ಷಿಸಲು ಭೂಮಿಯಲ್ಲಿ ಅವತರಿಸಿ ಬಂದವರು ಪರಿಮಳಾಚಾರ್ಯ ಎಂಬ ಬಿರುದು ಪಡೆದ ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಬ್ರಹ್ಮಲೋಕದಲ್ಲಿದ್ದ ಶಂಕುಕರ್ಣ ಎಂಬ ದೇವತೆ ಸಜ್ಜನರನ್ನು ರಕ್ಷಿಸಲು ಜಗತ್ತಿನಲ್ಲಿ ವಿಷ್ಣು ಸರ್ವೋತ್ತಮ ಎಂಬ ತತ್ವವನ್ನು ಪ್ರತಿಪಾದಿಸಲು ಭೂಮಿಯಲ್ಲಿ ನಾಲ್ಕು ರೂಪಗಳಿಂದ ಅವತರಿಸಿ ಬಂದರು. ಆ ಶಂಕುಕರ್ಣನ ಮೊದಲನೆಯ ಅವತಾರವೇ ಶ್ರೀ ಪ್ರಹ್ಲಾದರಾಜರು, ಎರಡನೆಯ ಅವತಾರ ಶ್ರೀ ಬಾಹ್ಲೀಕರಾಜರು, ಮೂರನೆಯ ಅವತಾರ ಶ್ರೀ ವ್ಯಾಸರಾಜರು ಮತ್ತು ನಾಲ್ಕನೆಯ ಅವತಾರ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಬ್ರಹ್ಮಲೋಕದಲ್ಲಿ ಬ್ರಹ್ಮದೇವರು ಪ್ರತಿದಿನವೂ ಸರ್ವೋತ್ತಮನಾದ ಮಹಾವಿಷ್ಣುವಿನ ಪೂಜೆಯನ್ನು ಮಾಡುತ್ತಿದ್ದರು. ವಿಷ್ಣುವನ್ನು ಪೂಜಿಸಲು ಬೇಕಾದ ದೇವಲೋಕದ ಹೂ ತುಳಸಿಗಳನ್ನು ಬ್ರಹ್ಮದೇವನಿಗೆ ಪ್ರತಿದಿನವೂ ತಂದುಕೊಡುವುದು ಶ್ರೀ ಶಂಕುಕರ್ಣನ ಕೆಲಸವಾಗಿತ್ತು. ಒಂದು ದಿನ ಅಚಾತುರ್ಯದಿಂದ ಶಂಕುಕರ್ಣ ಹೂ ತುಳಸಿಗಳನ್ನು ತಡವಾಗಿ ತಂದ. ಇದರಿಂದ ಬ್ರಹ್ಮದೇವರು ಮಾಡುತ್ತಿದ್ದ ವಿಷ್ಣುವಿನ ಪೂಜೆಗೆ ಭಂಗವಾಯಿತು. ದೇವರ ಪೂಜೆಗೆ ಭಂಗ ತಂದ ಶಂಕುಕರ್ಣನಿಗೆ ನೀನು ಭೂಮಿಯಲ್ಲಿ ರಾಕ್ಷಸ ಕುಲದಲ್ಲಿ ಜನಿಸು ಎಂದು ಬ್ರಹ್ಮದೇವರು ಶಾಪ ನೀಡಿದರು. ನಂತರ ಶಂಕುಕರ್ಣನಿಗೆ ತನ್ನ ತಪ್ಪಿನ ಅರಿವಾಗಿ ಬ್ರಹ್ಮದೇವರ ಬಳಿ ಕ್ಷಮೆ ಕೇಳುತ್ತಾನೆ. ವಿಷ್ಣು ಭಕ್ತನಾದ ನಾನು ವಿಷ್ಣು ದ್ವೇಷಿಗಳಾದ ರಾಕ್ಷಸ ಕುಲದಲ್ಲಿ ಜನಿಸುವಂತೆ ನೀಡಿದ ಶಾಪವನ್ನು ಹಿಂತೆಗೆದುಕೊಳ್ಳುವಂತೆ ಬ್ರಹ್ಮದೇವರ ಬಳಿ ಬೇಡುತ್ತಾನೆ. ಆಗ ಬ್ರಹ್ಮದೇವರು, ಈ ಜಗತ್ತಿನಲ್ಲಿ ನಡೆಯುವ ಎಲ್ಲ ಘಟನೆಗಳು ಶ್ರೀಮನ್ನಾರಾಯಣನ ಆಜ್ಞೆಯಿಂದಲೇ ನಡೆಯುತ್ತವೆ. ವಿಷ್ಣು ಭಕ್ತರಿಗೆ ಕರ್ಮಾನುಸಾರವಾಗಿ ಬರುವ ಎಲ್ಲ ಶಾಪ ಅಥವಾ ಕಷ್ಟಗಳು ಮುಂದೆ ವರವಾಗಿ ಪರಿವರ್ತಿತವಾಗುತ್ತವೆ ಎಂದು ಶಂಕುಕರ್ಣನಿಗೆ ಹೇಳುತ್ತಾರೆ. ನೀನು ರಾಕ್ಷಸ ಕುಲದಲ್ಲಿ ಜನಿಸಿದರೂ ಕೂಡ ನಿನಗೆ ವಿಷ್ಣು ಭಕ್ತಿ ಇರುತ್ತದೆ. ನಿನ್ನನ್ನು ರಕ್ಷಿಸಲು ಮುಂದೆ ಶ್ರೀಹರಿ ನರಸಿಂಹನಾಗಿ ಅವತರಿಸುತ್ತಾನೆ ಎಂದು ಭರವಸೆ ನೀಡುತ್ತಾರೆ. ಆ ಶಂಕುಕರ್ಣ ಎಂಬ ಶಾಪಗ್ರಸ್ತ ದೇವತೆ ಸತ್ಯಯುಗದಲ್ಲಿ ದೈತ್ಯನಾದ ಹಿರಣ್ಯಕಶಿಪು ಮತ್ತು ಕಯಾದುವಿನ ಮಗನಾಗಿ ರಾಕ್ಷಸ ಕುಲದಲ್ಲಿ ಪ್ರಹ್ಲಾದ ಎಂಬ ಹೆಸರಿನಿಂದ ಜನಿಸುತ್ತಾನೆ. ಶ್ರೀಹರಿಯನ್ನು ದ್ವೇಷಿಸುವುದು, ವಿಷ್ಣುವಿನ ಸರ್ವೋತ್ತಮತ್ವವನ್ನು ಒಪ್ಪದೆ ವಿಷ್ಣು ಭಕ್ತರನ್ನು ಹಿಂಸಿಸುವುದು ರಾಕ್ಷಸರ ಸ್ವಭಾವ. ಆದರೆ ರಾಕ್ಷಸನ ಮಗನಾಗಿ ಜನಿಸಿದ ಈ ಪ್ರಹ್ಲಾದ ಬಾಲ್ಯದಲ್ಲೇ ನಿರಂತರ ಹರಿನಾಮ ಸ್ಮರಣೆಯಲ್ಲಿ ಮಗ್ನನಾಗಿರುತ್ತಾನೆ.
ವಿಷ್ಣು ದ್ವೇಷ ಮಾಡುವ ತನ್ನ ಕುಲದಲ್ಲಿ ವಿಷ್ಣು ಭಕ್ತನಾದ ಪ್ರಹ್ಲಾದ ಜನಿಸಿರುವುದರಿಂದ ಕೋಪಗೊಂಡ ತಂದೆ ಹಿರಣ್ಯಕಶಿಪು ಪ್ರಹ್ಲಾದನಿಗೆ ವಿಷ್ಣುವನ್ನು ಬಿಟ್ಟು ನನ್ನನ್ನೇ ದೇವರೆಂದು ಸರ್ವೋತ್ತಮನೆಂದು ಪೂಜಿಸುವಂತೆ ಆದೇಶ ಮಾಡುತ್ತಾನೆ. ಆಗ ಪರಮ ವಿಷ್ಣು ಭಕ್ತನಾದ ಪ್ರಹ್ಲಾದ ಲಕ್ಷ್ಮೀನಾರಾಯಣರನ್ನು ಹೊರತುಪಡಿಸಿ ಬೇರೆ ಎಲ್ಲ ಜೀವರಾಶಿಗಳು ಒಂದಲ್ಲ ಒಂದು ದಿನ ಸಾಯಲೇಬೇಕು. ಹೀಗಿರುವಾಗ ಸಾವಿರುವ ನೀನು ದೇವರಾಗಲು ಹೇಗೆ ಸಾಧ್ಯ ಎಂದು ತಂದೆಯನ್ನು ಪ್ರಶ್ನಿಸುತ್ತಾನೆ. ಆದಿದೇವನಾದ ಶ್ರೀಹರಿಯನ್ನು ಬಿಟ್ಟು ಬೇರೆ ಯಾರನ್ನೂ ದೇವರೆಂದು ಒಪ್ಪುವುದಿಲ್ಲವೆಂದು ತನ್ನ ವಿಷ್ಣು ಸರ್ವೋತ್ತಮತ್ವ ಸಿದ್ಧಾಂತವನ್ನು ಹಿರಣ್ಯಕಶಿಪುವಿನ ಮುಂದೆ ಪ್ರತಿಪಾದಿಸುತ್ತಾನೆ. ಇದರಿಂದ ಇನ್ನಷ್ಟು ಕೋಪಗೊಂಡ ಹಿರಣ್ಯಕಶಿಪು ನನಗೆ ಈ ವಿಷ್ಣು ಭಕ್ತನಾದ ಮಗ ಬೇಡವೆಂದು ಪ್ರಹ್ಲಾದನನ್ನು ನಾನಾ ರೀತಿಯಲ್ಲಿ ಕೊಲ್ಲಲು ಪ್ರಯತ್ನಿಸುತ್ತಾನೆ. ನಂತರ ಪ್ರಹ್ಲಾದನನ್ನು ರಕ್ಷಿಸಲು ಪರಮಾತ್ಮ ಕಂಬದಿಂದ ನರಸಿಂಹನಾಗಿ ಹೊರಬಂದು ರಾಕ್ಷಸನಾದ ಹಿರಣ್ಯಕಶಿಪುವನ್ನು ಸಂಹರಿಸುತ್ತಾನೆ. ನಂತರ ನರಸಿಂಹ ಪ್ರಹ್ಲಾದನಿಗೆ ಮೋಕ್ಷ ನೀಡುವುದಾಗಿ ಹೇಳಿ ತನ್ನ ವೈಕುಂಠ ಲೋಕಕ್ಕೆ ಬರುವಂತೆ ಆದೇಶ ಮಾಡುತ್ತಾನೆ. ಆಗ ಪ್ರಹ್ಲಾದ ನರಸಿಂಹನಿಗೆ, ನಾನು ಒಬ್ಬನೇ ವೈಕುಂಠಕ್ಕೆ ಬರುವುದಿಲ್ಲ, ಭೂಮಿಯಲ್ಲಿ ಅಂಧಕಾರದಲ್ಲಿರುವ ಸಜ್ಜನರಿಗೆ ನಿನ್ನ ಮಹಾತ್ಮೆಯನ್ನು ತಿಳಿಸಿ ಅವರನ್ನು ನಿನ್ನ ಭಕ್ತರನ್ನಾಗಿಸಿ ಅವರೊಂದಿಗೆ ವೈಕುಂಠಕ್ಕೆ ಬರುತ್ತೇನೆಂದು ವರಬೇಡುತ್ತಾನೆ. ಆದ್ದರಿಂದ ಪ್ರಹ್ಲಾದ ಜನರನ್ನು ವಿಷ್ಣು ಭಕ್ತರನ್ನಾಗಿ ಮಾಡಲು ಭೂಮಿಯಲ್ಲಿ ಅನೇಕ ಜನ್ಮಗಳನ್ನು ಪಡೆಯುತ್ತಾನೆ. ದ್ವಾಪರ ಯುಗದಲ್ಲಿ ಪ್ರಹ್ಲಾದ ಬಾಹ್ಲೀಕರಾಜನಾಗಿ ಅವತರಿಸಿ ಬಂದು ಮಹಾಭಾರತದ ಕುರುಕ್ಷೇತ್ರದ ಯುದ್ಧದಲ್ಲಿ ಪಾಲ್ಗೊಂಡು ಶ್ರೀಕೃಷ್ಣನ ಆರಾಧನೆಯನ್ನು ಮಾಡುತ್ತಾನೆ. ಕಲಿಯುಗದಲ್ಲಿ ಪ್ರಹ್ಲಾದ ಶ್ರೀ ವ್ಯಾಸರಾಜರಾಗಿ ಅವತರಿಸಿ ಬಂದು ವಿಜಯನಗರ ಸಾಮ್ರಾಜ್ಯದ ಶ್ರೀ ಕೃಷ್ಣದೇವರಾಯನ ರಾಜಗುರುಗಳಾಗಿ ಮತ್ತೆ ಹಿಂದೂ ಧರ್ಮವನ್ನು ಪ್ರಚಾರ ಮಾಡುತ್ತಾರೆ. ಭಾರತ ದೇಶದಾದ್ಯಂತ 732 ಆಂಜನೇಯನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸುತ್ತಾರೆ. ನಂತರ ನ್ಯಾಯಾಮೃತ, ತರ್ಕತಾಂಡವ ಮತ್ತು ತಾತ್ಪರ್ಯ ಚಂದ್ರಿಕಾ ಎಂಬ ಮುಂತಾದ ಗ್ರಂಥಗಳನ್ನು ರಚಿಸಿ ಆ ಗ್ರಂಥಗಳಲ್ಲಿ ವಿಷ್ಣು ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡಿ ಸಜ್ಜನರನ್ನು ವಿಷ್ಣು ಭಕ್ತರನ್ನಾಗಿಸುತ್ತಾರೆ. ಶ್ರೀಕೃಷ್ಣದೇವರಾಯನಿಗೆ ಬಂದಿದ್ದ ಕುಹಯೋಗದ ದೋಷವನ್ನು ಪರಿಹರಿಸಿ ವಿಜಯನಗರ ಸಾಮ್ರಾಜ್ಯವನ್ನು ರಕ್ಷಿಸುತ್ತಾರೆ. ಮುಂದೆ ಇದೇ ಪ್ರಹ್ಲಾದರಾಜರೇ ಮತ್ತೆ ಕಲಿಯುಗದಲ್ಲಿ ತಿಮ್ಮಣ್ಣ ಭಟ್ಟರು ಮತ್ತು ಗೋಪಿಕಾಂಬ ದಂಪತಿಗಳ ಪುತ್ರನಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಅವತರಿಸಿ ಬರುತ್ತಾರೆ. ನಂತರ ಶ್ರೀ ಮಧ್ವಾಚಾರ್ಯರ ಸಿದ್ಧಾಂತವನ್ನು ಅಧ್ಯಯನ ಮಾಡಿ ದೇಶದೆಲ್ಲೆಡೆ ಹರಿಸರ್ವೋತ್ತಮತ್ವವನ್ನು ಪ್ರತಿಪಾದಿಸುತ್ತಾರೆ. ವಿದ್ಯಾದೇವತೆಯಾದ ಸರಸ್ವತೀ ದೇವಿಯ ಆದೇಶದಂತೆ ಸನ್ಯಾಸವನ್ನು ಸ್ವೀಕರಿಸುತ್ತಾರೆ. ನಂತರ ತಾವು ಹಿಂದಿನ ಜನ್ಮದಲ್ಲಿ ಪ್ರಹ್ಲಾದರಾಜನಾಗಿದ್ದಾಗ ಯಜ್ಞಯಾಗಗಳನ್ನು ಮಾಡಿದ್ದ ಸ್ಥಳವಾದ ಮಂತ್ರಾಲಯಕ್ಕೆ ಬಂದು ಯಜ್ಞಕುಂಡವಿದ್ದ ಸ್ಥಳದಲ್ಲಿಯೇ ಬೃಂದಾವನಸ್ಥರಾಗುತ್ತಾರೆ.
ಹೀಗೆ ಪ್ರಹ್ಲಾದರಾಜರು ಮೊದಲನೆಯ ಜನ್ಮದಲ್ಲಿಯೇ ನರಸಿಂಹದೇವರಿಂದ ವರಪಡೆದು ಜನರನ್ನು ರಕ್ಷಿಸಿ ಶ್ರೀಹರಿಯ ಭಕ್ತರನ್ನಾಗಿಸಿ ವೈಕುಂಠಕ್ಕೆ ಕರೆದುಕೊಂಡು ಹೋಗಲು ಶ್ರೀ ಬಾಹ್ಲೀಕರಾಜರಾಗಿ ವ್ಯಾಸರಾಜರಾಗಿ ಜನ್ಮಗಳನ್ನು ಪಡೆದು ಶ್ರೀಮನ್ನಾರಾಯಣನನ್ನು ಆರಾಧಿಸಿದರು. ಈಗ ಅದೇ ಪ್ರಹ್ಲಾದರಾಜರೇ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಕಲಿಯುಗದಲ್ಲಿ ಅವತಾರ ಮಾಡಿ ಬಂದು ಅವರು ಹಿಂದಿನ ಜನ್ಮಗಳಲ್ಲಿ ಗಳಿಸಿದ ತಪಸ್ಸಿನ ಪುಣ್ಯವನ್ನು ಮಂತ್ರಾಲಯದ ಭವ್ಯ ಬೃಂದಾವನದೊಳಗೆ ಕುಳಿತು ಸಜ್ಜನರಿಗೆ ನೀಡುತ್ತಿದ್ದಾರೆ. ಅಂದು ಬ್ರಹ್ಮದೇವರು ಶಂಕುಕರ್ಣನಿಗೆ ನೀಡಿದ ಒಂದು ಶಾಪ ಇಂದು ಲಕ್ಷಾಂತರ ವಿಷ್ಣು ಭಕ್ತರಿಗೆ ವರವಾಗಿ ಪರಿವರ್ತಿತವಾಗಿದೆ. ಪ್ರಹ್ಲಾದ ವರದಂ ಶ್ರೀಶಂ ದೈತ್ಯೇಶ್ವರ ವಿದಾರಣಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ.